modi ಅವರನ್ನ modi ಖಾನ್ ಅಂತ ಕರಿಬೇಕಾ ಅಥವಾ ನರೇಂದ್ರ ಖಾನ್ ಅಂತ ಕರಿಬೇಕಾ? ಅಮಿತ್ ಶಾ ಮತ್ತೆ ನರೇಂದ್ರ modi ಖುಲ್ಲಾ ಖುಲ್ಲಾ ಹೇಳ್ತಿದ್ದಾರೆ, ನಾವು ರಂಜಾನ್, ಬಕ್ರೀದ್ ಅಥವಾ ಮೊಹರಂಗೆ ನಿಮಗೆ ಉಚಿತವಾಗಿ ಎರಡೆರಡು ಸಿಲಿಂಡರ್ಗಳನ್ನ ಕೊಡ್ತೀವಿ, ದಯವಿಟ್ಟು ನಮ್ಗೆ ಓಟ್ ಹಾಕಿ. 2019ರಿಂದ 2024ರವರೆಗೆ ನಿಮ್ಗೆ ಯಾವ ಪ್ರಜ್ಞೆಗಳು ಇರಲಿಲ್ಲ. ಅದೇ ಕಾಶ್ಮೀರದ ಮುಸಲ್ಮಾನರನ್ನ ತೋರಿಸಿ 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 ಅವರು ಮಾಡದೇ ಇರುವಂತಹ ತಪ್ಪಿಗೆ ಕಾಶ್ಮೀರಿಗರ ಭಯವನ್ನ ಇಡೀ ದೇಶದಲ್ಲಿ ಹುಟ್ಟಿಸಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಪ್ರಯತ್ನ ಪಟ್ರಿ. ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ, modi ಅವರನ್ನ modi ಖಾನ್ ಅಂತ ಕರಿಬೇಕಾ ಅಥವಾ ನರೇಂದ್ರ ಖಾನ್ ಅಂತ ಕರಿಬೇಕಾ? ಮತ್ತೆ ಅಮಿತ್ ಶಾ ಅವರನ್ನ ಅಮಿತ್ ಖಾನ್ ಅಂತ ಕರಿಬೇಕಾ ಅಥವಾ ಅಮಿತ್ ಶಾ ಖಾನ್ ಅಂತ ಕರಿಬೇಕಾ ಅಂತ ಯಾಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾಶ್ಮೀರದಲ್ಲಿ ಚುನಾವಣೆ ನಡೀತಾ ಇದೆ, ನಿಮಗ್ ಗೊತ್ತಿದೆ. ಸೆಪ್ಟೆಂಬರ್ 18ಕ್ಕೆ ಮೊದಲನೇ ಹಂತದ ಚುನಾವಣೆ ನಡೀತಿದೆ, ಸೆಪ್ಟೆಂಬರ್ 25ಕ್ಕೆ ಎರಡನೇ ಹಂತದ್ದು, ಈಗ ಅಕ್ಟೋಬರ್ 1ಕ್ಕೆ ಮೂರನೇ ಹಂತದ ಚುನಾವಣೆ ಕಾಶ್ಮೀರದಲ್ಲಿ ನಡೀತಾ ಇದೆ. ಈ ಕಾಶ್ಮೀರದಲ್ಲಿ ಮತ್ತೆ ಜಮ್ಮುನಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡೋದಕ್ಕೆ ಹೋಗಿದ್ದಂಥ ಅಮಿತ್ ಶಾ ಮತ್ತೆ ನರೇಂದ್ರ modi ಖುಲ್ಲಾ ಖುಲ್ಲಾ ಹೇಳ್ತಿದ್ದಾರೆ, ನಾವು ರಂಜಾನ್, ಬಕ್ರೀದ್ ಅಥವಾ ಮೊಹರಂಗೆ ನಿಮಗೆ ಉಚಿತವಾಗಿ ಎರಡೆರಡು ಸಿಲಿಂಡರ್ಗಳನ್ನ ಕೊಡ್ತೀವಿ, ದಯವಿಟ್ಟು ನಮ್ಗೆ ಓಟ್ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದೇ ಕೆಲ್ಸನ ಅಕಸ್ಮಾತ್ ನಮ್ congress ಪಕ್ಷ ಏನಾದ್ರೂ ಮಾಡಿರ್ತಿದ್ರೆ ಅಥವಾ ಬೇರೆ ಪಕ್ಷಗಳೇನಾದ್ರೂ ಮಾಡಿರ್ತಿದ್ರೆ ಅವರಿಗೆ ಜಿಹಾದ್ ಅಂತ ಕರೆದು rahul gandhi ಅವರು ಇದೇ ಮಾತನ್ನ ಹೇಳಿರ್ತಿದ್ರೆ, ರಾಹುಲ್ ಖಾನ್ ಅಂತ ಹೇಳಿ ದೊಡ್ಡ ಅಬ್ಬರದ ಪ್ರಚಾರಗಳನ್ನ ಮಾಡಿ ನೀವು ಧರ್ಮಾಧಾರಿತವಾಗಿ ಯೋಜನೆಗಳನ್ನ ಕೊಡ್ತೀರಾ ಅಂತ ಹೇಳಿ, ಕೋಮುವಾದಿಗಳು ಅಂತ ಬಿಂಬಿಸಿ, ಮುಸ್ಲಿಂ ಓಲೈಕೆ ಅಂತ ಹೇಳಿ ಇಷ್ಟುದ್ದ ಟಿಪ್ಪಣಿ ಬರೆದು ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿ ಇಲ್ಲದೆ ಇರುವಂತಹ ಇರೋ ಬರೋ ಸುಳ್ಳುಗಳನ್ನ ತುಂಬಿ ವಾಟ್ಸಾಪ್ ಫಾರ್ವರ್ಡ್ಗಳನ್ನ IT cell ಅವರು ಕೂತ್ಕೊಂಡು ಮಾಡ್ತಾ ಇದ್ರಿ. ಆದ್ರೆ ಇವತ್ತು ಅದೇ bjp ಮುಸಲ್ಮಾನರ ಬಳಿ ಹೋಗಿ ನಾವು ಉಚಿತ ಸಿಲಿಂಡರ್ ಕೊಡ್ತೀವಿ, ದಯವಿಟ್ಟು ನಮ್ಗೆ ಓಟ್ ಹಾಕಿ ಅಂತ ಹೇಳಿ ಧರ್ಮಾಧಾರಿತವಾಗಿರುವಂತಹ ಯೋಜನೆಯನ್ನ ಬಿಂಬಿಸೋಕ್ ಹೊರಟಿದ್ದಾರೆ. ಹಾಗಾಗಿ ಇವರನ್ನ ಯಾವ ಖಾನ್ ಯಾವ ಶೇಖ್ ಅಂತ ಕರಿಬೇಕು ಅನ್ನುವಂಥದ್ದು ಆಲೋಚನೆ ಬಂದಿತ್ತು. ನಾನು ಅವ್ರನ್ನ ಖಂಡಿತ ಹಾಗೆ ಕರಿಯಲ್ಲ. ತುಂಬಾ ಬೇಜಾರಾಗೋದು ಏನು ಅಂತ ಹೇಳಿದ್ರೆ, ನಿಮ್ಗೆಲ್ಲ ನೆನಪಿರುತ್ತೆ, ಆಗಸ್ಟ್ 5, 2019 ಕಾಶ್ಮೀರದ ಜನರ ಪಾಲಿಗೆ ಬಹು ಕರಾಳವಾದಂಥ ದಿನ. ಆರ್ಟಿಕಲ್ 370 ತೆಗೆದು ಅವರ ಬದುಕಿನ ಸ್ವಾತಂತ್ರ್ಯವನ್ನ ಕಸಿದ್ಕೊಂಡಂಥ ದಿನ. ಅವರು ಕಟ್ಟುವಂತಹ ಟ್ಯಾಕ್ಸ್ಗೆ ದೆಹಲಿಯಲ್ಲಿ ಬಂದು ಕೇಂದ್ರಾಡಳಿತವನ್ನ ಕೇಂದ್ರದವ್ರ ಹತ್ರ ಅಂಗಲಾಚುವಂತ, ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ತಂದಿಟ್ಟಂಥ ದಿನ. ಅಲ್ಲಿಯ ಎಲ್ಲ ಸರ್ವ ಸ್ವತಂತ್ರತೆಯನ್ನು ಕಳ್ಕೊಂಡಂಥ ದಿನ. ಆ ದಿನವನ್ನ ತಂದವ್ರು ಯಾರು? ಅದಾದ ನಂತರ ಇದರ ವಿರುದ್ಧ ಹೋರಾಟ ಮಾಡಿದಂತಹ ಉಮರ್ ಅಬ್ದುಲ್ಲಾ ಅವರನ್ನ, 83 ವಯಸ್ಸು ಫರೂಕ್ ಅಬ್ದುಲ್ಲಾ ಅವರಿಗೆ, ಅವರನ್ನ ಗೃಹ ಬಂಧನದಲ್ಲಿ ಇಟ್ಟಿದ್ಯಾರು? ಶಾ ಫೈಜಲ್ ಅನ್ನುವಂತಹ IAS ಅನ್ನ ತೊರೆದು ಅವಾಗ ಅವರು ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ರು. ಅವರನ್ನ ಅವ್ರು ಇಸ್ತಾನ್ಬುಲ್ಗೆ ಪ್ರಯಾಣ ಮಾಡ್ತಾ ಇದ್ದಾಗ ಅವ್ರನ್ನ ಏರ್ಪೋರ್ಟ್ ಅಲ್ಲಿ ತಡೆದು ಅವ್ರನ್ನ ಕಾಶ್ಮೀರಕ್ಕೆ ಕರ್ಕೊಂಡು ಹೋಗಿ ಹೋಮ್ ಅರೆಸ್ಟ್ ಮಾಡಿ ಇಟ್ಟಿದ್ದು ಕಾಶ್ಮೀರದ ಜನ ಮರ್ತಿಲ್ಲ. ಆದ್ರೆ ನೀವಿವತ್ತು ಹೋಗಿ ಹೇಳ್ತಾ ಇದ್ದೀರಾ, ನಾವು ನಿಮಗೆ ಸ್ವಾಯತ್ತ ರಾಜ್ಯ ಅಂದ್ರೆ ಫ್ರೀ ಸ್ಟೇಟ್ ಅನ್ನ ಅನೌನ್ಸ್ ಮಾಡ್ತೀವಿ ಅಂತ ಕೇಳ್ಕೊಳ್ತಾ ಇದ್ದೀರಾ. 2019ರಿಂದ 2024ರವರೆಗೆ ನಿಮ್ಗೆ ಯಾವ ಪ್ರಜ್ಞೆಗಳು ಇರಲಿಲ್ಲ.
ಕೇಂದ್ರಾಡಳಿತಕ್ಕೆ ಒಳಪಡಿಸಿದ್ರಿ, ತಮ್ಮದಲ್ಲದವರು ಅವರನ್ನ ಹೋಗಿ ಆಳುವ ಹಾಗೆ ಮಾಡಿದ್ರಿ. ಇವೆಲ್ಲವನ್ನ ಮಾಡುವಾಗ ಎಲ್ಲಿತ್ತು ನಿಮ್ಮ ಪ್ರಜ್ಞೆ, ಎಲ್ಲಿತ್ತು ನಿಮ್ಮ ಕಾಳಜಿ? ಅಲ್ಲಿ ಇವತ್ತಿಗೂ ಜನ ಎಷ್ಟು ಭಯಭೀತರಾಗಿ ಬದುಕ್ತಾ ಇದ್ದಾರೆ. ಕಳೆದ 8 ವರ್ಷಗಳಿಂದ ಯಾವುದೇ ಅಧಿಕಾರಗಳಿಲ್ಲದೆ, ಯಾವುದೇ ಜಾಬ್ ರಿಕ್ರೂಟ್ಮೆಂಟ್ಗಳಿಲ್ಲದೆ, ಒಂದು ಸ್ಕಾಲರ್ಶಿಪ್ ಅನ್ನ ಪಡ್ಕೊಳ್ಳೋದಕ್ಕೂ ಕೂಡ ವಿದ್ಯಾರ್ಥಿಗಳು ಹೆಣಗಾಡ್ತಾ ಇರುವಂತ ಪರಿಸ್ಥಿತಿಯನ್ನ ಖುದ್ದು ನಾನು ಕಣ್ಣಾರೆ ಕಂಡು ಬಂದು ಹೇಳ್ತಾ ಇದ್ದೀನಿ. ನಿರುದ್ಯೋಗದ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ತಾಂಡವ ಆಡ್ತಿದೆ. ನೀವು ಭಾಷಣ ಮಾಡ್ತಾ ಹೇಳ್ತೀರಾ, ಯಾವತ್ತು ಎಲೆಕ್ಷನ್ ಅನೌನ್ಸ್ ಆಯ್ತು, ಆ ಎಲೆಕ್ಷನ್ ಆಗಸ್ಟ್ 16ಕ್ಕೆ ಅನೌನ್ಸ್ ಆದ ದಿನ ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ಮಾಡಬೇಕು ಅಂತ ಹೇಳಿ high court supreme court verdict ಅನ್ನ ಕೊಟ್ಟಂತ ದಿನ ನೀವೇನ್ ಹೇಳ್ತೀರಾ ಅಮಿತ್ ಶಾ ಅವರೇ? ಹೇಳ್ತೀರಾ ನಮ್ಗೆ ತುಂಬಾ ಖುಷಿ ಆಗಿದೆ, ಇಷ್ಟು ದಿನದ ಏನಿದು ಅವ್ರಿಗೆ ಇದ್ದಂಥ ಎಲ್ಲ ಸಂಕೋಲೆಗಳನ್ನ ತೊರೆದು ಉದ್ಯೋಗ ಮತ್ತು ಫ್ರೀಡಮ್ ಎಲ್ಲವೂ ಸಿಗುತ್ತೆ ಅಂತ. ಕಳೆದ 8 ವರ್ಷಗಳಿಂದ ಅವರನ್ನ ಕೂಡಿ ಹಾಕಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ಯಾರು? ಹೋರಾಟಗಾರರನ್ನ ಬಿಡ್ಲಿಲ್ಲ ನೀವು, ಜರ್ನಲಿಸ್ಟ್ಗಳನ್ನ ಬಿಡ್ಲಿಲ್ಲ ಫ್ರೀಯಾಗಿ ಮಾತನಾಡೋದಕ್ಕೆ, ಬಂಧನಕ್ಕೊಳಪಡಿಸಿದ್ರಿ, ಇಲ್ಲದೆ ಸಲ್ಲದೆ ಇರುವಂತಹ ಆರೋಪಗಳನ್ನ ಮಾಡಿದ್ರಿ. ಇವತ್ತು ಯಾವ ಮುಖ ತೆಗೆದುಕೊಂಡು ಹೋಗಿ ನಮಗ್ ವೋಟ್ ಹಾಕಿ ಅಂತ ಕೇಳ್ತಾ ಇದ್ದೀರಾ? ಇಡೀ ದೇಶವನ್ನ ನೀವು ಅದೇ ಕಾಶ್ಮೀರದ ಮುಸಲ್ಮಾನರನ್ನ ತೋರಿಸಿ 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 ಅವರು ಮಾಡದೇ ಇರುವಂತಹ ತಪ್ಪಿಗೆ ಕಾಶ್ಮೀರಿಗರ ಭಯವನ್ನ ಇಡೀ ದೇಶದಲ್ಲಿ ಹುಟ್ಟಿಸಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಪ್ರಯತ್ನ ಪಟ್ರಿ. ಆವತ್ತು ಆ ಕಾಶ್ಮೀರದ ಜನ ಅವರು ಪಾಪ, ಅವರು ನಿರುದ್ಯೋಗ ಇಲ್ಲ, ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ ಅನ್ನುವಂಥದ್ದು ನೆನಪಾಗ್ಲಿಲ್ವಾ? ಅವರ ಹಕ್ಕುಗಳನ್ನ ಕಸಿದುಕೊಂಡಂತಹ BJPಗೆ ಅಲ್ಲಿ ಹೋಗಿ ಮತವನ್ನ ಕೇಳುವಂತಹ ಯಾವುದೇ ಹಕ್ಕು ಮತ್ತು ಯಾವುದೇ ಅಧಿಕಾರ ಇಲ್ಲ.